ಇಂಡಿಯನ್ ಪ್ರೀಮಿಯರ್ ಲೀಗ್ ಸೀಸನ್ 18ರಲ್ಲಿ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡ 18 ವರ್ಷಗಳ ಬಳಿಕ ಚಾಂಪಿಯನ್ ಪಟ್ಟ ಅಲಂಕರಿಸಿತು. ಅಹಮದಾಬಾದ್ನಲ್ಲಿ ಮಂಗಳವಾರ ನಡೆದ ಫೈನಲ್ ಪಂದ್ಯದಲ್ಲಿ ಪಂಜಾಬ್ ಕಿಂಗ್ಸ್ ವಿರುದ್ಧ 6 ವಿಕೆಟ್ಗಳ ಜಯ ಸಾಧಿಸಿದ ರಜತ್ ಪಾಟಿದಾರ್ ನಾಯಕತ್ವದ ಆರ್ಸಿಬಿ ಪಡೆ ಚೊಚ್ಚಲ ಬಾರಿ ಟ್ರೋಫಿ ಎತ್ತಿ ಹಿಡಿಯಿತು. ಕೊನೆಯ ಓವರ್ ಎರಡು ಪಂದ್ಯಗಳಿಗೂ ನಿರ್ಣಯವಾಗಿತ್ತು. ಜೋಶ್ ಹೇಜಲ್ವುಡ್ ತಮ್ಮ ಕೊನೆಯ ಕೋಟಾದ ಓವರ್ ಮಾಡಲು ಮುಂದಾದರು. ಎರಡು ಬಾಲ್ಗಳು ಡಾಟ್ ಆಗುತ್ತಿದ್ದಂತೆ ಗೆಲುವಿನ ಕಡೆ ಆರ್ಸಿಬಿ ಮುಖ ಮಾಡಿತ್ತು. ಇನ್ನು ಆರ್ಸಿಬಿ ಗೆಲುವನ್ನ ಯಾರೂ ತಡೆಯಲು ಸಾಧ್ಯವಿಲ್ಲ ಎಂದು ಗೊತ್ತಾದಾಗ ಕ್ರಿಕೆಟ್ ಲೋಕದ ಆರ್ಸಿಬಿ ದಂತಕಥೆ ಕಿಂಗ್ ವಿರಾಟ್ ಕೊಹ್ಲಿ ಅವರು ಮೈದಾನದಲ್ಲಿ ಕಣ್ಣೀರು ಇಟ್ಟು ಭಾವುಕರಾದ ಕೊಹ್ಲಿ ತಮ್ಮ ಮುಖವನ್ನ ಮುಚ್ಚಿಕೊಂಡು ಮೈದಾನದಲ್ಲಿ ನಿಂತರು. ಆರ್ಸಿಬಿ ಗೆಲ್ಲುತ್ತಿದ್ದಂತೆ ಮೈದಾನದಲ್ಲಿ ಮಂಡಿಯೂರಿ ಕೊಹ್ಲಿ ಕಣ್ಣೀರಿಟ್ಟರು. ಪಂದ್ಯ ನೋಡಲು ಬಂದಿದ್ದ ಆರ್ಸಿಬಿ ಮಾಜಿ ಸ್ಟಾರ್ ಆಟಗಾರ ಬ್ಯಾಟರ್ ಎಬಿ ಡಿವಿಲಿಯರ್ಸ್ ಕೂಡ ಮೈದಾನಕ್ಕೆ ಓಡೋಡಿ ಬಂದು ಅವರನ್ನ ತಬ್ಬಿಕೊಂಡು ಖುಷಿ ಹಂಚಿಕೊಂಡರು. ಬಳಿಕ ಪತ್ನಿ ಅನುಷ್ಕಾ ಶರ್ಮಾ ಜೊತೆಗೂ ವಿರಾಟ್ ಮೈದಾನದಲ್ಲಿ ಸಂಭ್ರಮದ ಕ್ಷಣಗಳನ್ನು ಕಳೆದರು.